ಜ್ಞಾನವಾಹಿನಿ ಶಿಕ್ಷಣ ಸಂಸ್ಥೆಯ Mysore College of Engineering and Management ವತಿಯಿಂದ ಮೇ 9 ಮತ್ತು 10ರಂದು ಕಾಲೇಜಿನಲ್ಲಿ ಮೈಸಿರಿ 2025 ವಾರ್ಷಿಕೋತ್ಸವ ಆಚರಿಸಲಾಗುತ್ತದೆ ಎಂದು ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂಎಸ್ ಪ್ರಭುಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಲೇಜಿನಲ್ಲಿ ಅಂಕಗಳ ಆಧಾರವಾಗಿಯಲ್ಲದೆ ನೇಮಕವಾಗುವ ಮೊದಲ 100 ವಿದ್ಯಾರ್ಥಿಗಳಿಗೆ ಶೇಕಡ 50ರಷ್ಟು ರಿಯಾಯಿತಿ ನೀಡಲಾಗುತ್ತದೆ ಎಂದರು. ಮೈಸಿರಿ 2025 ವಾರ್ಷಿಕೋತ್ಸವದಲ್ಲಿ ಮೇ 9ರಂದು ಇಂಟರ್ ಕಾಲಿಗೇಟ್ ಅಂತರ ಕಾಲೇಜು ಗ್ರೂಪ್ ಡ್ಯಾನ್ಸ್ ಸ್ಪರ್ಧೆ, ಮೇ 10ರಂದು ಫ್ಯಾಷನ್ ಶೋ ಸ್ಪರ್ಧೆಗಳು ನಡೆಯಲಿವೆ. ಸ್ಪರ್ಧೆಗೆ ₹250 ಪ್ರವೇಶ ಶುಲ್ಕ ನಿಗದಿಪಡಿಸಲಾಗಿದೆ. ಅಂತೆಯೇ ಕನ್ನಡ ಚಲನಚಿತ್ರ ಗಾಯಕರಿಂದ ಸ್ಯಾಂಡಲ್ವುಡ್ ನೈಟ್ಸ್, ಡಿಜೆ ನೈಟ್ಸ್ನಂತಹ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದರು. ಕಾಲೇಜಿನಲ್ಲಿ ಮಂಡ್ಯ, ಟಿ ನರಸೀಪುರ, ಚಾಮರಾಜನಗರ, ಹೆಚ್ಡಿ ಕೋಟೆ, ಪಿರಿಯಾಪಟ್ಟಣ ಸೇರಿದಂತೆ ಮೈಸೂರು ಸುತ್ತಮುತ್ತಲ ಗ್ರಾಮೀಣ ಪ್ರತಿಭೆಗಳು ಕಾಲೇಜಿನಲ್ಲಿ ವಿದ್ಯೆ ಕಲಿಯುತ್ತವೆ. ಅದಕ್ಕಾಗಿ ಅನುಕೂಲಕರ ವಾತಾವರಣ ಸೃಷ್ಟಿಸಿಕೊಡಲಾಗುವುದು ಎಂದು ತಿಳಿಸಿದರು. ಮೇ 31ರಂದು ಎಸ್ಎಸ್ಎಲ್ಸಿಯಿಂದ ಪದವಿವರೆಗಿನ ಎಲ್ಲಾ ವಿದ್ಯಾರ್ಹತೆಯುಳ್ಳವರಿಗೆ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು.
ನಮ್ಮ ಕಾಲೇಜಿನ ಒಂದು ವಿಶೇಷತೆ ಏನೆಂದರೆ ಉತ್ತಮ ರೀತಿಯ ಮೂಲಸೌಕರ್ಯಗಳಿದೆ ಮತ್ತು ಹಿರಿಯ ಹಾಗೂ ನುರಿತ ಅಧ್ಯಾಪಕ ವೃಂದವರಿದ್ದಾರೆ. ಉತ್ತಮ ಮತ್ತು ಉನ್ನತ ದರ್ಜೆಯ ಫಲಿತಾಂಶಕ್ಕೆ ಇವರೆಲ್ಲ ಕಾರಣರಾಗಿದ್ದಾರೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ತಾ ಇದ್ದೇವೆ. ಕ್ಯಾಂಪಸ್ ಪ್ಲೇಸ್ಮೆಂಟ್ಗೆ ಬಂದರೆ, ವಿಷಯಕ್ಕೆ ಬಂದರೆ, ನಮ್ಮಲ್ಲಿ ಉತ್ತಮ ರೀತಿಯಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ ನಡೀತಾ ಇದೆ. ನಮ್ಮ ವಿದ್ಯಾರ್ಥಿಗಳಿಗೆ ಇನ್ಫೋಸಿಸ್, ಮೈಂಡ್ಟ್ರೀ, ಅಕ್ಸೆಂಚರ್, IBM, Cognizant, Capgemini ಇನ್ನೂ ಹತ್ತಾರು ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸಗಳು ದೊರೀತಾ ಇದೆ. ಒಂದು ವಿಶೇಷತೆ ಎಂದರೆ, ಕಳೆದ ಬಾರಿ VTU ಘಟಿಕೋತ್ಸವದಲ್ಲಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಕುಮಾರಿ ರೇಷ್ಮಾ ರಾಜರವರು ಚಿನ್ನದ ಪದಕವನ್ನು ತೆಗೆದುಕೊಂಡಿರ್ತಾರೆ. ನಮಗೆಲ್ಲ ಇದು ಬಹಳ ಹೆಮ್ಮೆಯ ವಿಷಯ. ನಮ್ಮ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿಷಯಗಳ ಜೊತೆಗೆ ಕ್ರೀಡೆ, ಕಲೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಲು ಹಾಗೂ ಭಾಗವಹಿಸಲು ನಮ್ಮಿಂದ ಬಹಳ ಪ್ರೋತ್ಸಾಹ ಇದೆ. ಈ ನಿಟ್ಟಿನಲ್ಲಿ ನಾವು ಮೈಸಿರಿ ಆ್ಯನ್ಯುವಲ್ ಫೆಸ್ಟನ್ನು ಒಂದು ದೊಡ್ಡ ರೀತಿಯಲ್ಲಿ ಬಹಳ ಅದ್ಧೂರಿಯಾಗಿ ನಡೆಸ್ತಾ ಇದ್ದೇವೆ. ಈ ಬಗ್ಗೆ ನಮ್ಮ ಅಧ್ಯಾಪಕರಾದ ಜಸ್ವಂತರವರು ಮಾತಾಡ್ತಾರೆ. ಪ್ರವೇಶಾತಿ ಅಡ್ಮಿಷನ್ಸ್ಗೆ ಬಂದಾಗ ನಮ್ಮ ಕಾಲೇಜಿನಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ಕಾರಣ, ನಮ್ಮ ಟ್ರಸ್ಟಿಗಳೇನಿದ್ದಾರೆ ಅವರೆಲ್ಲ ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ, ಫಾರ್ಮರ್ಸ್ ಬ್ಯಾಕ್ಗ್ರೌಂಡ್ ಎಲ್ಲರೂ. ಆ ದಿಸೆಯಲ್ಲಿ ನೋಡೋದಾದರೆ ಮೊದಲ 100 ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು 50% ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲೇ ನನ್ನ ವಿದ್ಯಾರ್ಥಿ ಮಿತ್ರರಿದ್ದಾರೆ, ಅವ್ರಿಗೂ ಚೆನ್ನಾಗಿ ಗೊತ್ತು.
ಗೋಷ್ಠಿಯಲ್ಲಿ ಪ್ರಾಧ್ಯಾಪಕ ಜಶ್ವಂತ್, ಮಾದೇಶ್, ವಿದ್ಯಾರ್ಥಿಗಳಾದ ಆಶಿತ್, ದಯಾನಿಧಿ ಇದ್ದರು.